ಇವತ್ತು 8ನೇ ವರ್ಷದ ಹಿಂದೂ ಮಹಾಗಣಪತಿಯ ವಿಜೃಂಭಣೆಯ ಗಣಪತಿ ಪ್ರತಿಷ್ಠಾಪನೆ ಇವತ್ತಿನ ದಿನ ಆಗಿದೆ.
ಆಧಾರ್ ಆದವ್ರು ಸ್ವಲ್ಪ ಮುಂದೆ ಹೋಗ್ಬೇಕು.
ಇವತ್ತಿನ ದಿನ ನಮ್ಮ ಹಿಂದೂ ಮಹಾಗಣಪತಿಯ ಎಲ್ಲ ಯುವಕ ಮಿತ್ರರು ಇವತ್ತಿನ ದಿನ ವಿಜೃಂಭಣೆಯಿಂದ ಇವತ್ತಿನ ದಿನ ಗಣಪತಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಈಗಾದರೂ 7 ವರ್ಷಗಳ ಕಾಲ ಬಹಳ ವಿಜೃಂಭಣೆಯಿಂದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮತ್ತೆ ವಿಸರ್ಜನೆಯನ್ನ ಮಾಡ್ಕೊಂಡ್ ಬಂದಿದ್ದೀವಿ.
ಹಂಗೆ ಮುಂದೆ ಹೋಗು.
ನಾವಾದ್ರೂ ಈ ವರ್ಷ ಮುಂದಿನ ಪೀಳಿಗೆಗೆ ಈ ಒಂದು ಗಣಪತಿ ಉತ್ಸವವನ್ನ
ಎಲ್ಲ ಫೋಟೋ ಆಮೇಲೆ ತೆಗೀರಂತೆ ಅಣ್ಣ, ಇನ್ನ ಟೈಮ್ ಇದೆ, ಆಮೇಲೆ ತೆಗೀರಿ.
ಮಾಡೋ ಒಂದು ಉದ್ದೇಶದಿಂದ ಪೀಳಿಗೆಯ ಯುವಕರು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನ ಬಹಳ ಉತ್ಸುಕತೆಯಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ನಮ್ಮ ಯುವಕರು ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡ್ ಬರ್ತಿದ್ದಾರೆ.
ಫಸ್ಟ್ ದರ್ಶನ ಮಾಡ್ಕೊಳ್ಳಿ.
ಹಾಗಾಗಿ ಆ ಭಗವಂತ ನಮ್ಮ ಯುವಕರಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಒಂದು ಈ ಗಣಪತಿ ಸೇವೆಯನ್ನ ಮಾಡೋಂಥ ಅವಕಾಶ ಮಾಡಿಕೊಡ್ಲಿ ಮತ್ತೆ ಅವ್ರಿಗೆಲ್ಲರಿಗೂ ಈ ಮೂಲಕ ಒಳ್ಳೇದಾಗ್ಲಿ, ಆಮೇಲಿಂದ ಶಿರಾ ಜನತೆಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ಎಲ್ಲ ಮುಂದೆ.
ಅದೇ ರೀತಿ ನಾನು ಪ್ರತಿ ವರ್ಷ ಹೇಳ್ದಂತೆ ಈ ವರ್ಷನೂ ಕೂಡ ನಮ್ಮ ಗ್ರಾಮಾಂತರ ಇವತ್ತಿನ ದಿನ ಏನು ನಮ್ಮ ರೈತರ ಮಕ್ಕಳಿದ್ದಾರೆ, ನಮ್ಮ ರೈತಾಪಿ ವರ್ಗ ಇದೆ, ಅವ್ರಿಗೆಲ್ಲ ಉತ್ತಮ ಮಳೆ ಬೆಳೆ ಒಟ್ಟು ಒಳ್ಳೆ ಫಸಲು ಲಭಿಸ್ಲಿ ಅಂತ ಹೇಳ್ಬಿಟ್ಟು ನಾನಾದರೂ ಈ ಹಿಂದೂ ಮಹಾಗಣಪತಿ ಪರವಾಗಿ ನಾನಾದರೂ ಆಶಿಸ್ತೀನಿ. ಅದೇ ರೀತಿ ನಾನು ಆಗಲೇ ಹೇಳಿದ ರೀತಿ ನಮ್ಮ ಎಲ್ಲ ಯುವ ಸ್ನೇಹಿ ನಮ್ಮ ಸ್ನೇಹಿತರುಗಳು ಮುಂದಿನ ಪೀಳಿಗೆಗೆ ಇದೇ ರೀತಿ ನಡೆಸ್ಕೊಂಡು ಹೋಗ್ಲಿ. ಇನ್ನು ಇದು 8 ವರ್ಷಕ್ಕಲ್ಲ, ಇನ್ನು 800 ವರ್ಷಕ್ಕೂ ಮುಂದಿನ ಪೀಳಿಗೆಗೆ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನಾದರೂ ಆಶಿಸ್ತೀನಿ. ಅದೇ ರೀತಿ ಇವತ್ತಿನ ದಿನ ನಮ್ಮ ಎಲ್ಲ ಯುವಕ ಮಿತ್ರರು ಇವತ್ತಿನ ದಿನ ಪಕ್ಷಭೇದ ಮರೆತು, ಅದರಲ್ಲೂ ಕೂಡ ನಾನು ಹೇಳ್ತಾ ಹೋಗ್ತೀನಿ, ಪಕ್ಷಭೇದ ಮರೆತು ಹಿಂದೂ ಮಹಾಗಣಪತಿ ಅನ್ನೋದು ನಾವು ಸ್ಥಾಪನೆ ಅಂತ ಯಾವತ್ತು ಸ್ಟಾರ್ಟ್ ಮಾಡಿದ್ವಿ ಅವತ್ತಿನ ದಿನ ಯಾವುದೇ ರೀತಿ ಯಾವುದೇ ಪಕ್ಷ ಇಲ್ಲಿ ಬಂದಿಲ್ಲ. ಅದು ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಅಥವಾ BJP ಆಗಿರ್ಬೋದು. ಜಯಚಂದ್ರ ಅವ್ರ ಕಾಲದಲ್ಲೂ ನಡ್ಕೊಂಡ್ ಬಂದಿದೆ. ಫಸ್ಟ್ ಪ್ರಥಮವಾಗಿ ಸ್ಟಾರ್ಟ್ ಆಗಿದ್ದೆ ಜಯಚಂದ್ರ ಅವ್ರ ಕಾಲದಲ್ಲಿ, ಎರಡು ಸತ್ಯನಾರಾಯಣಪ್ಪ ಕಾಲದಲ್ಲೂ ಕೂಡ ನಡ್ಕೊಂಡ್ ಬಂದಿದೆ. ಅದೇ ರೀತಿ ರಾಜೇಶ್ ಗೌಡ್ರ ಕಾಲದಲ್ಲೂ ಕೂಡ ಹಿಂದೂ ಮಹಾಗಣಪತಿ ನಡ್ಕೊಂಡ್ ಬಂದಿದೆ. ಯಾವುದೇ ರೀತಿ ಗೊಂದಲ ಇಲ್ದಲೆ, ಪಕ್ಷಭೇದ ಇಲ್ದಲೆ, ಯಾವುದೇ ಜಾತಿ ಇಲ್ದಲೆ ನಡ್ಕೊಂಡ್ ಬಂದಿದೆ. ಮುಂದೇನೇ ರೀತಿ ಅದೇ ರೀತಿ ನಡ್ಕೊಂಡು ಹೋಗಿದೆ. ಅದೇ ರೀತಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಇವತ್ತಿನ ದಿನ ನಮ್ಮ ತಾಲೂಕಲ್ಲಿ ನಡ್ಕೊಂಡು ಹೋಗಿದೆ. ಇವತ್ತಿನ ದಿನ ಯಾವುದೇ ರೀತಿ ಹಿಂದೂ ಮತ್ತೆ ಮುಸ್ಲಿಂ ಅನ್ನ ಯಾವುದೇ ರೀತಿ ಗೊಂದಲ ಇಲ್ದಲೆ ಅವರೇ ಕೂಡ ಪೂಜೆ ಸುಸಂಗತವಾಗಿ ನಡ್ಕೊಂಡು ಬಂದು ಇವತ್ತಿನ ದಿನ ನಮ್ಮ ದರ್ಗಾ ಸರ್ಕಲ್ವರೆಗೂ ಅಲ್ಲಿ ಹೋದಾಗಲೂ ಕೂಡ ನಮಗೆ ಹಾಲು, ಹಣ್ಣು, ಫಲಾಹಾರ, ಇನ್ನೊಂದು ಮತ್ತೊಂದು ಅವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ರೆ ಈ ಕ್ಷಣದಲ್ಲಿ ಅವ್ರನ್ನೂ ಕೂಡ ಜ್ಞಾಪಿಸ್ಕೋಬೇಕಾಗುತ್ತೆ. ಮುಂದಿನ ದಿನಗಳು ನಮ್ಮ ಹುಡುಗರು ನಾನು ಅದನ್ನೇ ಬಯಸೋದು. ಶಿರಾ ಇವತ್ತಿನ ದಿನ ಮೊನ್ನೆ ಮರಿಯಪ್ಪವ್ರು ಹೇಳ್ತಿದ್ರು, ಮೊನ್ನೆ ಏನಪ್ಪ ಪೀಸ್ ಮೀಟಿಂಗ್ ಅಲ್ಲಿ, ಶಿರಾನ ಯಾವುದೇ ಕಾರಣಕ್ಕೂ ಸೆನ್ಸಿಟಿವ್ ಅಲ್ಲ ಅಂತ.
ನಮಗೂ ಕೂಡ ಗೊತ್ತು, ಸೆನ್ಸಿಟಿವ್ ಅಲ್ಲ. ಯಾರು ಸೆನ್ಸಿಟಿವ್ ಅಂತ ಹೇಳೋದು? ಯಾವುದೇ ಕಾರಣಕ್ಕೂ ನಮ್ಮ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಂಗೆ ಇದೆ. ಮತ್ತು ಹಿಂದೂ ಮಹಾಗಣಪತಿ ಭಾಳ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ಮುಂದಿನ ಜನ್ರೇಷನ್ ನಮ್ಮ ಹುಡುಗರು ಕೂಡ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಭಾವನೆ ನನ್ನಲ್ಲಿದೆ. ಅವ್ರಿಗೆ ಜೊತೆಯಾಗಿ ನಾವು ಹಿರಿಕರೇನಿದೀವಿ, ನಾವು ಇರ್ತೀವಿ. ಅದೇ ರೀತಿ ನಮ್ಮ ಹುಡುಗರು ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ. ತನು ಮನ ಹೆಚ್ಚಿಗೆ ಐತೆ, ದನ ನಮ್ಮ ಜನ ಸಹಾಯ ಮಾಡ್ಬೇಕಿತ್ತು. ಎಲ್ಲಾರನ್ನು ಕೂಡ ಹಗಲು ರಾತ್ರಿ ಅಂದಲೇ ಭಾಳ ಹುಡುಗರು ಬೆಳಗ್ಗೆ ಬಂದ್ರೆ ರಾತ್ರಿ 2 ಗಂಟೆ 3 ಗಂಟೆ ಆದ್ರೂ ಮನೆ ಸೇರಲ್ಲ, ಮನೆ ಸೇರಲ್ಲ ಯಾರು. ಎಲ್ಲಾರನ್ನೂ ಕೂಡ ಈ ಒಂದು ಉತ್ಸವ ಅಥವಾ ಗಣಪತಿ ಪ್ರತಿಷ್ಠಾಪನೆ ಇರ್ಬೋದು, ಎಲ್ಲದಕ್ಕೂ ಏನಂತ ಅಂದರೆ ಕ್ರೋಢೀಕರಣ ಮುಖ್ಯ. ಆ
ಭಕ್ತಾದಿಗಳು ಯಾರಾದರೂ ಗಣಪತಿ ಮೇಲೆ ಅಥವಾ ದೇವರ ಬಗ್ಗೆ ಹಾಡು ಗೊತ್ತಿದ್ರೆ ಬಂದು ಹೇಳಬಹುದು.
ಕ್ರೋಢೀಕರಣ ಅಂತ ಬಂದಾಗ, ಆ ಗಣಪತಿ ಅಂತ ಅಂದಾಗ ನಾವೆಲ್ಲರೂ ಜೋಳಿಗೆ ಹಿಡ್ಕೊಂಡು ಹೋಗ್ತೀವಿ.
ದೇವರ ಗೀತೆಗಳು ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಬಂದು ಗಣಪತಿ ಮುಂದೆ ಭಜನೆ ಮಾಡಬಹುದು.
ನಾವೆಲ್ಲರೂ ಪ್ರತಿ ವರ್ಷ ನಾವು ದೊಡ್ಡ ಮಟ್ಟದಲ್ಲಿ ಇಲ್ಲ, ಅವತ್ತಿನ ಜೋಳಿಗೆ ಅವತ್ತಿನ ಅನ್ನ ಪ್ರತಿ ವರ್ಷನೂ ಇದೇ ಆಗಿದೆ.
ಈಗ ಬಂದಿರತಕ್ಕಂತಹ ಭಕ್ತಾದಿಗಳಲ್ಲಿ ಯಾರಿಗಾರಾದರೂ ಗಣಪತಿಯ ಬಗ್ಗೆ ಅಥವಾ ಗೌರಿ ಬಗ್ಗೆ ಅಥವಾ ಯಾವುದಾದ್ರೂ ದೇವರ ಬಗ್ಗೆ ಹಾಡು ಗೊತ್ತಿದ್ರೆ ದಯವಿಟ್ಟು ಬಂದು ಹೇಳಬಹುದು.
ತಾವೆಲ್ಲರೂ ಏನು ರಾಜಕಾರಣಿಗಳು ಇರ್ಬೋದು, ಮತ್ತೆ ಭಗವಂತ ನಿಮಗೆ ಶಿರಾದಲ್ಲಿ ಯಾರ್ಯಾರಿಗೆ ಒಂದು ತುತ್ತು ಅನ್ನ ಹೆಚ್ಚಿಗೆ ಕೊಟ್ಟಿದಾರೋ ಅಂತ ಯಾರನ್ನ ವ್ಯವಹಾರಿಕರು ಎಲ್ಲರೂ ಕೈ ಜೋಡಿಸ್ಬೇಕು, ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಬೇಕು.
ಮೈಕ್ ಕೊಡೋಣ ಬರಪ್ಪ.
ಮತ್ತೆ ಅವರು ಎಲ್ಲರೂ ಸಹಕಾರ ನಮ್ಮ ಯುವಕರಿಗೆ ಇರಬೇಕು. ಮುಂದಿನ ಪೀಳಿಗೆ ಇವರೆಲ್ಲ ನಡೆಸ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಜೋಳಿಗೆ ತುಂಬಿಸೋ ಅಂತ ಕೆಲಸ ತಾವೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.